ನಮಸ್ಕಾರ ಗೆಳೆಯರೇ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಇವತ್ತು ನಮ್ಮ ಮಾರ್ಕೆಟ್ ಅಲ್ಲಿ ಸುದ್ದಿಯಲ್ಲಿರುವಂತಹ ಇಂಪಾರ್ಟೆಂಟ್ ಶೇರ್ಗಳ ಬಗ್ಗೆ ತಿಳ್ಕೊಳ್ಳೋಣ. ಜೊತೆಗೆ ನಿನ್ನೆ ಅಂತೂ ನಮ್ಮ ಮಾರ್ಕೆಟ್ ಅಲ್ಲಿ ಭರ್ಜರಿ ಕ್ರಾಶ್ ನೋಡ್ಲಿಕ್ಕೆ ಸಿಕ್ತು. ಇವತ್ತು ಯಾವ ರೀತಿ ಪರ್ಫಾರ್ಮೆನ್ಸ್ ಇರುತ್ತೆ, ಏನಾದರೂ ರಿಕವರಿ ಆಗುತ್ತಾ, ಗಿಫ್ಟ್ ನಿಫ್ಟಿ ಯಾವ ಇಂಡಿಕೇಶನ್ ಕೊಡ್ತಾ ಇದೆ, ಏಷ್ಯನ್ ಮಾರ್ಕೆಟ್ಸ್ ಯಾವ ರೀತಿ ಟ್ರೇಡ್ ಆಗ್ತಿದೆ, ಈ ಎಲ್ಲ ವಿಚಾರವನ್ನ ತಿಳ್ಕೊಳ್ಳುವಂತ ಪ್ರಯತ್ನವನ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ಮುಂದೆ ತರ್ತಾ ಇದ್ದೇನೆ. ಈಗಲೇ ನಿನ್ನೆ ಅಮೆರಿಕನ್ ಮಾರ್ಕೆಟ್ ನ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಡೌ ಜೋನ್ಸ್ ಅಲ್ಲಿ ನೋಡಬಹುದು, ತ್ರೀ ಫಾರ್ಟಿ ನೈನ್ ಪಾಯಿಂಟ್ಸ್ ಅಥವಾ zero point nine one percent down ಅಲ್ಲಿ ಕ್ಲೋಸಿಂಗ್ ಕಂಡು ಬಂದಿದೆ. ನಿಯರ್ಲಿ ಒನ್ ಪರ್ಸೆಂಟ್ ಡೌನ್ ಇದೆ. ಬಟ್ ಎಷ್ಟು ವಾಲಟೈಲ್ ಪರ್ಫಾರ್ಮೆನ್ಸ್ ಇದೆ ಅಂತ ನೋಡಬಹುದು. ಡೌನ್ ಆಯ್ತು ಅಂದ್ರೆ ಓಪನಿಂಗ್ ಡೌನ್ ಅಲ್ಲೇ ಇತ್ತು, ನಂತರ ಇನ್ನೂ ಡೌನ್ ಆಯ್ತು ನೋಡಬಹುದು. ಆನಂತರ ಒಳ್ಳೆ ರಿಕವರಿ ಕಂಡು ಬಂದು ಪಾಸಿಟಿವ್ ಕೂಡ ಆಯ್ತು ಮಾರ್ಕೆಟ್, ಮತ್ತೆ ಡೌನ್ ಆಯ್ತು, ಮತ್ತೆ ರಿಕವರಿ ಬಂತು, ಮತ್ತೆ ಕೊನೆಯಲ್ಲಿ ಡೌನ್ ಆಗಿ overall zero point nine percent down ಅಲ್ಲಿ ಕ್ಲೋಸಿಂಗ್ ಕಂಡು ಬಂದಿದೆ. ಹೈಲಿ ವಾಲಟೈಲ್ ಪರ್ಫಾರ್ಮೆನ್ಸ್ ಬಂದಿದೆ. ಮೂವತ್ತಾರು ಸಾವಿರದ ಆರ್ನೂರ ಹನ್ನೊಂದರವರೆಗೂ ಕೂಡ ಹೋಗಿತ್ತು ಡೌ ಜೋನ್ಸ್. ಅನಂತರ ರಿಕವರ್ ಆಗಿ ಮೂವತ್ತೇಳು ಸಾವಿರದ ಒಂಬೈನೂರ ಅರವತ್ತೈದಕ್ಕೆ ಕ್ಲೋಸಿಂಗ್ ಕಂಡು ಬಂದಿದೆ. ಅಂದ್ರೆ ಆಲ್ಮೋಸ್ಟ್ ಸಾವಿರದ ಮುನ್ನೂರು ಪಾಯಿಂಟ್ಸ್ ರಿಕವರ್ ಆಗಿದೆ ಡೌನ್ ಇಂದ. ಹಾಗಾಗಿ ನಮಗೆ nearly one percent down fall ನೋಡ್ಲಿಕ್ಕೆ ಕಾಣ್ತಾ ಇದೆ. ಇನ್ ಕೇಸ್ ಲೋ ಹತ್ರ ಏನಾದ್ರೂ ಕ್ಲೋಸಿಂಗ್ ಕೊಟ್ಟಿದ್ರೆ ಭರ್ಜರಿಯಾಗಿ ಇತ್ತು ನಿನ್ನೆ ಕೂಡ. ನಂತರ ನಾಸ್ಡಾಕ್ ಪರ್ಫಾರ್ಮೆನ್ಸ್ ನೋಡಿದರೆ ಇಲ್ಲಿ ನೋಡೋದು ಪಾಸಿಟಿವ್ ಪರ್ಫಾರ್ಮೆನ್ಸ್ ಇದೆ. ಹದಿನೈದು ಪಾಯಿಂಟ್ಸ್ ಅಥವಾ zero point zero nine percent positive ಅಲ್ಲಿ ಕ್ಲೋಸಿಂಗ್ ಕಂಡು ಬಂದಿದೆ. ಓಪನಿಂಗ್ ಡೌನ್ ಅಲ್ಲೇ ಇತ್ತು, ಆನಂತರ ರಿಕವರ್ ಆಗಿದೆ. ಬಟ್ ಇಲ್ಲೂ ಕೂಡ ಹೈಲಿ ವಾಲಟೈಲ್ ಪರ್ಫಾರ್ಮೆನ್ಸ್ ಬಂದಿದೆ. ನೋಡಬಹುದು, ಹದಿನಾಲ್ಕು ಸಾವಿರದ ಏಳ್ನೂರ ಎಂಬತ್ನಾಲ್ಕರವರೆಗೂ ಕೂಡ ಹೋಗಿತ್ತು, ಕ್ಲೋಸಿಂಗ್ ಕಂಡು ಬಂದಿರೋದು ಹದಿನೈದು ಸಾವಿರದ ಆರ್ನೂರ ಮೂರಕ್ಕೆ. ಅಂದ್ರೆ ಆಲ್ಮೋಸ್ಟ್ ಇಲ್ಲೂ ಕೂಡ ಏಟ್ ಹಂಡ್ರೆಡ್ ಪಾಯಿಂಟ್ಸ್ ರಿಕವರಿ ನೋಡ್ಲಿಕ್ಕೆ ಸಿಕ್ಕಿದೆ. ಏಳ್ನೂರ ಎಂಬತ್ನಾಲ್ಕರಿಂದ ಆರ್ನೂರ ಮೂರು ಅಂತಂದ್ರೆ ಹದಿನಾಲ್ಕು ಸಾವಿರದ ಏಳ್ನೂರ ಎಂಬತ್ನಾಲ್ಕರಿಂದ ಹದಿನೈದು ಸಾವಿರದ ಆರ್ನೂರ ಮೂರು ಅಂದ್ರೆ almost eight hundred points recovery Nasdaq ಅಲ್ಲೂ ಕೂಡ ನಿನ್ನೆ ನೋಡ್ಲಿಕ್ಕೆ ಸಿಕ್ಕಿದೆ. ಒಟ್ನಲ್ಲಿ ಒಳ್ಳೆ ರಿವರ್ಸಲ್ ನಿನ್ನೆ ಕಂಡು ಬಂದಿದೆ ಲೋ ಇಂದ. ಬಟ್ ನೋಡೋಣ ಇವತ್ತು ಯಾವ ರೀತಿ ಇರುತ್ತೆ ನಮ್ಮ ಮಾರ್ಕೆಟ್ ಅಂತ. ಹಾಗೆ ಟ್ರಂಪ್ ಅವರಿಂದ ಇನ್ನೊಂದು ಸುದ್ದಿ ಬಂದಿದೆ. ಖಂಡಿತ ಇದು ಕೂಡ ನೆಗೆಟಿವ್ ಸುದ್ದಿನೇ ಹೌದು. ಕಾರಣ ನೋಡಬಹುದು, Donald Trump threatens now fifty percent tariffs on China. Especially ಚೀನಾದ ಮೇಲೆ ಈ ನೀವು ಹಾಕಿರುವಂತಹ ರಿಟಾಲಿಯೇಟರಿ ಟ್ಯಾರಿಫ್ ಏನಿದೆ, ಅಂದ್ರೆ ಚೈನಾ ಅಮೆರಿಕನ್ ಪ್ರಾಡಕ್ಟ್ಸ್ ನ ಮೇಲೆ ಟ್ಯಾರಿಫ್ ಏನ್ ಹಾಕಿದೆ ಅದನ್ನ ವಾಪಸ್ ತಗೊಂಡಿಲ್ಲ ಅಂದ್ರೆ ಇನ್ನು ಫಿಫ್ಟಿ ಪರ್ಸೆಂಟ್ ಟ್ಯಾರಿಫ್ ಹಾಕ್ಬೇಕಾಗುತ್ತೆ ಅನ್ನುವಂತ ವಾರ್ನ್ ಮಾಡಿದ್ದಾರೆ. ಎಲ್ಲ ಕೂಡ ನೋಡಬಹುದು, Trump's extra fifty percent tariff threat to China unless it compiles sorry complies in twenty four hours. ಇಪ್ಪತ್ನಾಲ್ಕು ಗಂಟೆಯಲ್ಲಿ ಕಡಿಮೆ ಮಾಡಿಲ್ಲ ಅಂತಂದ್ರೆ ಫಿಫ್ಟಿ ಪರ್ಸೆಂಟ್ ಟ್ಯಾರಿಫ್ ಹಾಕ್ಬೇಕಾಗುತ್ತೆ ಅಂತ ಹೇಳಿದರೆ ಚೈನಾ ಕೂಡ ಇದಕ್ಕೆ ರಿಯಾಕ್ಟ್ ಮಾಡಿದೆ, ನಾವು ತೆಗೆಯೋದಿಲ್ಲ ಅನ್ನುವಂತ ಮಾತನ್ನು ಕೂಡ ಹೇಳಿದೆ. ನೋಡಬಹುದು, China says it will not bow to U S pressure after Trump threatens additional fifty percent tariff. ನೋಡೋಣ ಏನ್ ಡಿಸಿಷನ್ ತಗೊಳ್ತಾರೆ ಡೊನಾಲ್ಡ್ ಟ್ರಂಪ್ ಅಂತ. ಯಾಕೆಂತಂದ್ರೆ ಚೀನಾ ಒಂದು ಮೇಜರ್ ಎಕ್ಸ್ಪೋರ್ಟರ್ ಅಮೆರಿಕಾಗೆ. ಹಾಗಾಗಿ ಇದು ಬರೀ ಎದುರಿಸುವಂತ ಹೇಳಿಕೆನ ಅಥವಾ ಆಕ್ಚುಲ್ ಆಗಿ ಆಗ್ತಾರ ನೋಡ್ಬೇಕಾಗುತ್ತೆ. ಇನ್ನು ನಿನ್ನೆ F I S D I S activities ಕಡೆ ಬಂದ್ರೆ ನಿನ್ನೆ ನೋಡಬಹುದು, ಎಫ್ ಐ ಎಸ್ ಒಂಬತ್ತು ಸಾವಿರದ ನಲವತ್ತು ಕೋಟಿ ನೆಟ್ ಸೆಲ್ಲಿಂಗ್ ಅನ್ನ ಮಾಡಿದ್ದಾರೆ ಇಂಡಿಯನ್ ಮಾರ್ಕೆಟ್ಸ್ ಅಲ್ಲಿ. ಹಾಗೆ ಡಿ I S ಹನ್ನೆರಡು ಸಾವಿರದ ನೂರ ಇಪ್ಪತ್ತೆರಡು ಕೋಟಿ ನೆಟ್ ಬೈಯಿಂಗ್ ಅನ್ನ ಮಾಡಿದ್ದಾರೆ. ಸೊ ಭರ್ಜರಿ ಸೆಲ್ಲಿಂಗ್ ಎಫ್ ಐ ಎಸ್ ಕಡೆಗಿಂದ ನಿನ್ನೆ ನೋಡ್ಲಿಕ್ಕೆ ಸಿಕ್ಕಿದೆ.
But at the same time ಭರ್ಜರಿ ಬೈಯಿಂಗ್ ಕೂಡ ಡಿ I S ಕಡೆಯಿಂದ ನೋಡ್ಲಿಕ್ಕೆ ಸಿಕ್ಕಿದೆ. ನೋಡಬಹುದು, ಹನ್ನೆರಡು ಸಾವಿರ ಕೋಟಿ. ನಿನ್ನೆಯ ಡೌನ್ ಫಾಲ್ ಅನ್ನ ಚೆನ್ನಾಗಿ ಬಳಸ್ಕೊಂಡಿದ್ದಾರೆ ಅಂತ ಹೇಳ್ಬೋದು ಡಿ I S. Almost ಇವರು ಸೆಲ್ ಮಾಡಿದಕ್ಕಿಂತ ಜಾಸ್ತಿ ಇವರು ಬೈ ಮಾಡಿದ್ದಾರೆ. ಸ್ಟಿಲ್ ಮಾರ್ಕೆಟ್ ಅಲ್ಲಿ more than three percent down fall ನೋಡ್ಲಿಕ್ಕೆ ಸಿಕ್ಕಿದೆ. ನೋಡೋಣ ಇವತ್ತು ಯಾವ ರೀತಿ ಇರುತ್ತೆ ಇವರ ಕಡೆಯಿಂದ ಅಂತ. ಇನ್ನು ಇಂಡಿವಿಜುವಲ್ ಸ್ಟಾಕ್ ಗಳ ಕಡೆ ಬಂದ್ರೆ ಬಿ ಎಲ್ ಇವತ್ತು ಸುದ್ದಿಯಲ್ಲಿರುತ್ತೆ. ಕಾರಣ ನೋಡಬಹುದು, B E L wins rupees two thousand two hundred and ten crore order from Indian Air Force, shares in focus. Indian Air Force ಇಂದ ಎರಡ್ ಸಾವಿರದ ಇನ್ನೂರ ಹತ್ತು ಕೋಟಿ ಆರ್ಡರ್ ಸಿಕ್ಕಿದೆ ಎಲೆಕ್ಟ್ರಾನಿಕ್ ವಾರ್ಫೇರ್ ಗೆ ಸಂಬಂಧಪಟ್ಟಂತೆ. ಈ ಒಂದು ಸುದ್ದಿಯ ಕಾರಣಕ್ಕೆ ಬಿ ಎಲ್ ಫೋಕಸ್ ಅಲ್ಲಿ ಇರುತ್ತೆ ಇವತ್ತು. ಸ್ಟಾಕ್ ಅನ್ನು ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ನಂತರ ಮಹೀಂದ್ರ ಅಂಡ್ ಮಹೀಂದ್ರ ಕೂಡ ಸುದ್ದಿಯಲ್ಲಿರುತ್ತೆ. ಕಂಪನಿಗೆ ಸಂಬಂಧಪಟ್ಟಂತ ಸುದ್ದಿ ನೋಡಬಹುದು. Mahindra and Mahindra launches new subsidiary for advanced security solutions. ಒಂದು ಹೊಸ ಸಬ್ಸಿಡಿಯರಿ ಫಾರ್ಮ್ ಮಾಡಿದೆ ಸೆಕ್ಯೂರಿಟಿ ಸೊಲ್ಯೂಷನ್ಸ್ ಗೆ ಸಂಬಂಧಪಟ್ಟಂತೆ. ಜೊತೆಗೆ ಪ್ರೊಡಕ್ಷನ್ ಡೇಟಾ ಕೂಡ ರಿಲೀಸ್ ಆಗಿದೆ. ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅಥವಾ ಒಳ್ಳೆ ಇಂಪ್ರೂವ್ಮೆಂಟ್ ನೋಡ್ಲಿಕ್ಕೆ ಸಿಕ್ಕಿದೆ ಲಾಸ್ಟ್ ಇಯರ್ ಗೆ ಕಂಪೇರ್ ಮಾಡಿದ್ರೆ ಪ್ರೊಡಕ್ಷನ್ ಅಲ್ಲಿ. ಈ ಸುದ್ದಿಯ ಕಾರಣಕ್ಕೂ ಕೂಡ ಫೋಕಸ್ ಅಲ್ಲಿರುತ್ತೆ ಸ್ಟಾಕ್. ಅಬ್ಸರ್ವ್ ಮಾಡಬಹುದು ಮಹೀಂದ್ರ ಅಂಡ್ ಮಹೀಂದ್ರದಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಅಥವಾ ರಿಯಾಕ್ಷನ್ ಬರುತ್ತೆ ಇವತ್ತು ಈ ಸುದ್ದಿಗೆ ಅಂತ. ನಂತರ ಟೈಟನ್ ಕೂಡ ಫೋಕಸ್ ಅಲ್ಲಿ ಇರುತ್ತೆ ಇವತ್ತು. ಕಾರಣ ನೋಡಬಹುದು, Titan Q four business updates release ಆಗಿದೆ. Revenue rises twenty five percent led by jewellery business. Revenue twenty five percent rise ಆಗಿದೆ. ಒಳ್ಳೆ ಇಂಪ್ರೂವ್ಮೆಂಟ್ ನೋಡ್ಲಿಕ್ಕೆ ಸಿಕ್ಕಿದೆ as per business updates. But full result ಬಂದಾಗ ಗೊತ್ತಾಗುತ್ತೆ ನಮಗೆ ಯಾವ ರೀತಿ ಪರ್ಫಾರ್ಮೆನ್ಸ್ ಇದೆ ಅಂತ. ಇದು ಜಸ್ಟ್ ಸಿನಿಮಾದ ಟ್ರೇಲರ್ ಇದ್ದಂಗೆ. ನೋಡೋಣ ಇವತ್ತು ಸ್ಟಾಕ್ ಅಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ಟೈಟನ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು ಇವತ್ತು ನಿಮ್ಮ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಂಡು ಪರ್ಫಾರ್ಮೆನ್ಸ್ ಹೇಗಿರುತ್ತೆ ಅಂತ. ನಂತರ ಬ್ರಿಗೇಡ್ ಎಂಟರ್ಪ್ರೈಸಸ್ ಕೂಡ ಸುದ್ದಿಲಿರುತ್ತೆ. ಕಾರಣ ಕಂಪನಿಗೆ ಜಾಯಿಂಟ್ ಡೆವಲಪ್ಮೆಂಟ್ ಪ್ರಾಜೆಕ್ಟ್ ಸಿಕ್ಕಿದೆ. ಅಂದ್ರೆ ಮೈಸೂರಲ್ಲಿ ಹತ್ತು ಎಕರೆ ರೆಸಿಡೆನ್ಷಿಯಲ್ ಪ್ರಾಜೆಕ್ಟ್ ಅನ್ನ ಬಿಲ್ಡ್ ಮಾಡ್ಲಿಕ್ಕೆ ಜಾಯಿಂಟ್ ಡೆವಲಪ್ಮೆಂಟ್ ಒಪ್ಪಂದವನ್ನ ಮಾಡ್ಕೊಂಡಿದೆ. ಸುಮಾರು ಇನ್ನೂರ ಇಪ್ಪತ್ತೈದು ಕೋಟಿ ರೆವೆನ್ಯೂ ಪೊಟೆನ್ಶಿಯಲ್ ಇರುವಂತಹ ಒಪ್ಪಂದ ಅಂತ ಹೇಳಲಾಗ್ತಿದೆ. ಈ ಒಂದು ಸುದ್ದಿಯ ಕಾರಣಕ್ಕಾಗಿ ಬ್ರಿಗೇಡ್ ಎಂಟರ್ಪ್ರೈಸಸ್ ಕೂಡ ಸುದ್ದಿಲಿರುತ್ತೆ. ಇದನ್ನು ಕೂಡ ಇವತ್ತು ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ಪರ್ಫಾರ್ಮೆನ್ಸ್ ಮಾರ್ಕೆಟ್ ಅಲ್ಲಿ ನೋಡ್ಲಿಕ್ಕೆ ಸಿಗುತ್ತೆ ಅಂತ. ನಂತರ ಗ್ಲೋಬಲ್ ಹೆಲ್ತ್ ಕೂಡ ಸುದ್ದಿಯಲ್ಲಿರುತ್ತೆ. ಕಂಪನಿಗೆ ಅಸ್ಸಾಮಿಂದ ಒಂದು ಗುಡ್ ನ್ಯೂಸ್ ಬಂದಿದೆ ಅಂತ ಹೇಳ್ಬೋದು. ಕಾರಣ ಕಂಪನಿಗೆ ಅಸ್ಸಾಮಲ್ಲಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಅನ್ನ ಬಿಲ್ಡ್ ಮಾಡ್ಲಿಕ್ಕೆ ತ್ರೀ ಏಕರ್ಸ್ ಲ್ಯಾಂಡ್ ಆಫರ್ ಮಾಡಿದೆ ಅಸ್ಸಾಂ ಎಲೆಕ್ಟ್ರಿಸಿಟಿ ಗ್ರಿಡ್ ಕಾರ್ಪೊರೇಷನ್ ಗುವಾಹಟಿಯಲ್ಲಿ. ಈ ಒಂದು ಸುದ್ದಿಯ ಕಾರಣಕ್ಕಾಗಿ ಗ್ಲೋಬಲ್ ಹೆಲ್ತ್ ಅಥವಾ ಮೆದಾಂತ ಫೋಕಸ್ ಅಲ್ಲಿರುತ್ತೆ. ಸ್ಟಾಕ್ ಅನ್ನು ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ನಂತರ ಕೆ ಪಿ I green ಕೂಡ ಸುದ್ದಿಲಿರುತ್ತೆ. ಕಾರಣ ಕಂಪನಿಗೆ ಈ ಹಿಂದೆ ಒಂದು ಆರ್ಡರ್ ಸಿಕ್ಕಿತ್ತು. ಆ ಆರ್ಡರ್ ಅನ್ನ ಈಗ ಕಂಪನಿ ಟರ್ಮಿನೇಟ್ ಮಾಡಿದೆ. ಕಾರಣ ಆರ್ಡರ್ ಅಲ್ಲಿ ಕೆಲವೊಂದು ಟೆಕ್ನಿಕಲ್ ಬದಲಾವಣೆಗಳನ್ನ ಮಾಡಲಾಗಿದೆ. ಹಾಗಾಗಿ ಆರ್ಡರ್ ನ ಟರ್ಮಿನೇಟ್ ಮಾಡಿದೆ, ಅಂದ್ರೆ ಕ್ಯಾನ್ಸಲ್ ಮಾಡಿದೆ. ಅರವತ್ತಾರು ಮೆಗಾವ್ಯಾಟ್ ಆರ್ಡರ್ ಆಗಿತ್ತು ಇದು. ಸಾಯಿ ಬಂಧನ್ ಇನ್ಫಿನಿಯಂ ಇಂದ ಸಿಕ್ಕಿದಂತ ಆರ್ಡರ್. ಈ ಆರ್ಡರ್ ಕ್ಯಾನ್ಸಲೇಷನ್ ನ ಕಾರಣಕ್ಕೆ ಕೆ ಪಿ I green ಕೂಡ ಫೋಕಸ್ ಅಲ್ಲಿ ಇರುತ್ತೆ ಇವತ್ತು. ಸ್ಟಾಕ್ ಅನ್ನು ಅಬ್ಸರ್ವ್ ಮಾಡಬಹುದು, ಯಾವ ರೀತಿಯ ಪರ್ಫಾರ್ಮೆನ್ಸ್ ಮಾರ್ಕೆಟ್ ಅಲ್ಲಿ ನೋಡ್ಲಿಕ್ಕೆ ಸಿಗುತ್ತೆ ಕೆ ಪಿ I green ಅಲ್ಲಿ ಅಂತ.
ನಂತರ ರಿಸಲ್ಟ್ ಕ್ಯಾಲೆಂಡರ್ ಕಡೆ ಬಂದ್ರೆ ಇವತ್ತು T A R I L ಅಂದ್ರೆ Transformers and Rectifiers India Limited ನ ರಿಸಲ್ಟ್ ಇದೆ. ಅಫಿಷಿಯಲ್ ಆಗಿ ಇವತ್ತಿಂದ ರಿಸಲ್ಟ್ಸ್ ಕಿಕ್ ಆಫ್ ಆಗ್ತಾ ಇದೆ. ಕ್ಯೂ ಫೋರ್ ರಿಸಲ್ಟ್ಸ್ ಮೊದಲನೇದಾಗಿ Transformers and Rectifiers India result ಇದೆ ಇವತ್ತು. ಸ್ಟಾಕ್ ಅನ್ನು ಅಬ್ಸರ್ವ್ ಮಾಡಬಹುದು. ಡ್ಯೂರಿಂಗ್ the market ಏನಾದರೂ ರಿಸಲ್ಟ್ ಬಂದ್ರೆ ಇಮಿಡಿಯೇಟ್ಲಿ ರಿಯಾಕ್ಷನ್ ಬರುವಂತ ಚಾನ್ಸಸ್ ಇರುತ್ತೆ. ಆಫ್ಟರ್ ಮಾರ್ಕೆಟ್ ಬಂದ್ರೆ ನಾಳೆ ನಮಗೆ ರಿಯಾಕ್ಷನ್ ನೋಡ್ಲಿಕ್ಕೆ ಸಿಗುತ್ತೆ. ನೋಡೋಣ ಯಾವ ರೀತಿ ಇರುತ್ತೆ ಅಂತ. ರಿಸಲ್ಟ್ಸ್ ತುಂಬಾನೇ ಕ್ರೂಷಿಯಲ್ ಆಗುತ್ತೆ ಈ ಸಂದರ್ಭದಲ್ಲಿ, ಯಾಕೆಂತಂದ್ರೆ ಮಾರ್ಕೆಟ್ ಡೌನ್ ಟ್ರೆಂಡ್ ಅಲ್ಲಿ ಇದೆ, ಜೊತೆಗೆ ಎಕಾನಮಿ ಕೂಡ ಸ್ವಲ್ಪ ಸ್ಲೋ ಆಗಿರೋದ್ರಿಂದ ರಿಸಲ್ಟ್ಸ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಅಂದ್ರೆ ನಾವು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಆ ಸ್ಟಾಕ್ ಅಲ್ಲಿ ಎಕ್ಸ್ಪೆಕ್ಟ್ ಮಾಡಬಹುದು. ಇನ್ ಕೇಸ್ ರಿಸಲ್ಟ್ ಡೌನ್ ಆಯ್ತು ಅಂತಂದ್ರೆ ಖಂಡಿತ ಅದು ಇನ್ನೊಂದಷ್ಟು ಡೌನ್ ಟ್ರೆಂಡ್ ಗೆ ಕಾರಣ ಆಗ್ಬೋದು ಇಂಡಿವಿಜುವಲ್ ಕಂಪನೀಸ್ ಅಲ್ಲಿ. ಹಾಗಾಗಿ ರಿಸಲ್ಟ್ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ನೀವು ನಿಮ್ಮ ಕಂಪನಿಗಳ ರಿಸಲ್ಟ್ ಯಾವತ್ತಿದೆ ಅದನ್ನ ನೋಟ್ ಮಾಡಿ ಇಟ್ಕೊಳ್ಳಿ, ರಿಸಲ್ಟ್ ಚೆಕ್ ಮಾಡಿ. ಅನಂತರ ನಿಮಗೆ ಸ್ಟಾಕ್ ಅಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅನ್ನೋದ್ರ ಬಗ್ಗೆ ಒಂದಷ್ಟು ಇನ್ಪುಟ್ಸ್ ಸಿಗುತ್ತೆ. ಜೊತೆಗೆ ಯಾವ ಸ್ಟಾಕ್ ಅನ್ನ ಬೈ ಮಾಡಬೇಕು ಅನ್ನೋದ್ರ ಬಗ್ಗೆ ಕೂಡ ಐಡಿಯಾಸ್ ಬರುತ್ತೆ. ಇವತ್ತು Transformers and Rectifiers India Limited ನ ರಿಸಲ್ಟ್ ಅನ್ನ ಅಬ್ಸರ್ವ್ ಮಾಡಬಹುದು ಯಾವ ರೀತಿ ಇರುತ್ತೆ ಅಂತ. ನಂತರ ಇವತ್ತಿನ ಗಿಫ್ಟ್ ನಿಫ್ಟಿ ಪರ್ಫಾರ್ಮೆನ್ಸ್ ಕಡೆ ನಾವು ಬಂದ್ರೆ ಗಿಫ್ಟ್ ನಿಫ್ಟಿಯಲ್ಲಿ ನೋಡಬಹುದು ಆಸ್ ಆಫ್ now ಮುನ್ನೂರ ಮೂವತ್ತೆರಡು ಪಾಯಿಂಟ್ಸ್ ಅಥವಾ ಒಂದೂವರೆ ಪರ್ಸೆಂಟ್ ಪಾಸಿಟಿವ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಗ್ತಾ ಇದೆ. ಹಾಗೆ ನಿಕ್ಕೈಯಲ್ಲಿ ನೋಡಬಹುದು six point six seven percent. ನಿನ್ನೆ ಬಿಗ್ ನೆಗೆಟಿವ್ ಇಂಪ್ಯಾಕ್ಟ್ ಆಗಿತ್ತು, ಇವತ್ತು ಅದರಲ್ಲಿ ತುಂಬಾ ಒಳ್ಳೆ ರಿಕವರಿ ನೋಡ್ಲಿಕ್ಕೆ ಸಿಗ್ತಾ ಇದೆ. As of now Straits Times nearly two percent down ಆಗಿದೆ. ಹ್ಯಾಂಗ್ಸೆಂಗ್ ನಿನ್ನೆ ಹತ್ತು ಪರ್ಸೆಂಟ್ ಡೌನ್ ಆಗಿತ್ತು, ಇವತ್ತು one point six three percent positive ಇದೆ. Taiwan weighted nearly three percent down ಇದೆ. ಕೋಸ್ಪಿ ಒಂದೂವರೆ ಪರ್ಸೆಂಟ್ ಪಾಸಿಟಿವ್ ಇದೆ. ಶಾಂಘೈ ಕಾಂಪೋಸಿಟ್ ಫ್ಲಾಟಿಶ್ ಟ್ರೇಡಿಂಗ್ ಆಗ್ತಾ ಇದೆ. ಓವರ್ ಆಲ್ ಟ್ರೆಂಡ್ ಅನ್ನು ನೋಡಿದ್ರೆ ಒಂದಷ್ಟು ಪಾಸಿಟಿವ್ ಪರ್ಫಾರ್ಮೆನ್ಸ್ ಗಳು ನೋಡ್ಲಿಕ್ಕೆ ಸಿಗ್ತಾ ಇದೆ. ಕೆಲವು ಕಡೆ, ಕೆಲವು ಈಗಲೂ ಕೂಡ ನೆಗೆಟಿವ್ ಅಲ್ಲೇ ಇದಾವೆ. ಬಟ್ ಗಿಫ್ಟ್ ನಿಫ್ಟಿಯಲ್ಲಿ ಒಂದೂವರೆ ಪರ್ಸೆಂಟ್ ಪಾಸಿಟಿವ್ ಪರ್ಫಾರ್ಮೆನ್ಸ್ ಬರ್ತಾ ಇದೆ. ಜೊತೆಗೆ ಡೌ ಜೋನ್ಸ್ ಫ್ಯೂಚರ್ಸ್ ನೋಡಬಹುದು ಎರಡು ಪರ್ಸೆಂಟ್ ಪಾಸಿಟಿವ್ ಅಲ್ಲಿ ಟ್ರೇಡ್ ಆಗ್ತಿದೆ. ತುಂಬಾ ಒಳ್ಳೆಯ ನ್ಯೂಸ್ ಅಂತಾನೆ ಹೇಳ್ಬೋದು ಇವತ್ತು. ನಿನ್ನೆ ಡೌನ್ ಫಾಲ್ ನ ನಂತರ ಒಂದಷ್ಟು ರಿಕವರಿ ಕಂಡು ಬರುವಂತ ಚಾನ್ಸಸ್ ಆಸ್ ಆಫ್ now ನೋಡ್ಲಿಕ್ಕೆ ಸಿಗ್ತಾ ಇದೆ. ಗೊತ್ತಿಲ್ಲ ಇನ್ ಬಿಟ್ವೀನ್ ಯಾವ್ದಾದ್ರು ನೆಗೆಟಿವ್ ಸುದ್ದಿ ಬಂದ್ರೆ, ಬಟ್ ಆಸ್ ಆಫ್ now ಇರುವಂತ ಸಿಚುಯೇಷನ್ ನೋಡಿದ್ರೆ ಬಹುಶಃ ಇವತ್ತು ಗ್ಯಾಪ್ ಅಲ್ಲಿ ಓಪನ್ ಆಗುವಂತ ಎಲ್ಲ ಲಕ್ಷಣ ಕಾಣ್ತಾ ಇದೆ. ಬಟ್ ಕ್ಲೋಸಿಂಗ್ ಯಾವ ರೀತಿ ಇರುತ್ತೆ ತುಂಬಾನೇ ಕುತೂಹಲ ಇದೆ ಆ ವಿಷಯದಲ್ಲಿ. ಸೊ ನೋಡೋಣ, ಆಸ್ ಆಫ್ now ಖಂಡಿತ ಪಾಸಿಟಿವ್ಸ್ ಇದೆ ನಮ್ಮ ಮಾರ್ಕೆಟ್ ಓಪನ್ ಬಗ್ಗೆ. ಸೊ ನೋಡೋಣ ಹೇಗಿರುತ್ತೆ ಪರ್ಫಾರ್ಮೆನ್ಸ್ ಅಂತ. ಸೊ ಬಹುಶಃ ಒಂದಷ್ಟು ರಿಕವರಿ ಕೂಡ ನೋಡ್ಲಿಕ್ಕೆ ಸಿಗಬಹುದೇನೋ ನಿನ್ನೆಯ ಬಿಗ್ ಡೌನ್ ಫಾಲ್ ನ ನಂತರ. ಸರಿ ಗೆಳೆಯರಿ, ಈ ಎಲ್ಲ ಅಪ್ಡೇಟ್ಸ್ ನಿಮ್ಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.